ಹಾಯ್, ಎಲ್ರಿಗೂ ನಮಸ್ಕಾರ. Nethra vlogs YouTube ಚಾನಲ್ಗೆ ಎಲ್ರಿಗೂ ಪ್ರೀತಿಯ ಸ್ವಾಗತ. ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾವಿವತ್ತು ಕುಂದಾಪುರ ಸ್ಟೈಲಿನ ಜಾರಿ ಸುಕ್ಕ, ಅಂದರೆ ಏಡಿ ಸುಕ್ಕ ಗೊತ್ತಾಯ್ತಲ್ಲ, ಅದನ್ನು ಹೆಂಗೆ ಮಾಡೋದಂತ ನೋಡ್ಕೊಂಡು ಬರುವ. ಮೊದಲಿಗೆ ಒಂದು ಮಿಕ್ಸಿ ಜಾರಿ ತಗೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ, ಮೆಂತೆ, ಅರಿಶಿನ, ಸಾಸಿವೆ, ಕೊತ್ತಂಬರಿ, ಕಾಳು ಮೆಣಸು ಸ್ವಲ್ಪ, ನೆಕ್ಸ್ಟು ಒಣಮೆಣಸು ಒಂದು 6ರಿಂದ 7, ಮತ್ತು ಒಂದು ಸಣ್ಣ ಹುಳಿ. ಹುಳಿ ಎಂತಕ್ಕೆ ಸಣ್ಣದು ಹಾಕೋದಂತೇಳಿ ಕಡೆಗೆ ಹೇಳ್ತೆ. ಇದೆಲ್ಲವನ್ನು ಹಾಕಿ ಇವಾಗ ಮಿಕ್ಸಿಯಲ್ಲಿ ಒಂದು 2-3 ರೌಂಡ್ ಗ್ರೈಂಡ್ ಮಾಡಿಕೊಂಡ್ರೆ ಜಾರಿ ಸುಕ್ಕಕ್ಕೆ ಬೇಕಾಗುವ ಪೌಡರ್ ರೆಡಿ ಆಗುತ್ತೆ. ಇನ್ನೂ ಒಂದು ಇಂಗ್ರೀಡಿಯೆಂಟ್ಸನ್ನು ಇದಕ್ಕೆ ಸೇರಿಸ್ಬೇಕು. ಅದೇನೆಂದರೆ ಕಾಯಿ. 1 ಕಪ್ ಕಾಯಿ ತುರಿಯನ್ನು ಇದಕ್ಕೆ ಆ್ಯಡ್ ಮಾಡಿ ಇನ್ನೊಂದು ಸಲ ನೀಟಾಗಿ ಗ್ರೈಂಡ್ ಮಾಡಿಕೊಂಡ್ರೆ ನಿಮಗೆ ಜಾರಿ ಸುಕ್ಕಕ್ಕೆ ಬೇಕಾಗುವಂಥ ಸುಕ್ಕದ ಪೌಡರ್ ರೆಡಿಯಾಗಿರುತ್ತೆ. ಇದಿಷ್ಟು ಮೊದಲನೇ ಸ್ಟೆಪ್. ಈಗ ಎರಡನೇ ಸ್ಟೆಪ್ ಅದೇನೆಂದರೆ, ನೀಟಾಗಿ ಕ್ಲೀನ್ ಮಾಡ್ಕೊಂಡಿರುವಂಥ ಜಾರಿಗೆ ನೀವು ಒಂದು ಟೊಮೆಟೊನ ಆಮೇಲೆ ಇನ್ನೊಂದು ಈರುಳ್ಳಿನ ನೀಟಾಗಿ ಕೊಚ್ಕೊಂಡು ಅದನ್ನು ಆ್ಯಡ್ ಮಾಡಬೇಕಾಗತ್ತೆ. ಆವಾಗಲೇ ಒಂದು ಮಾತು ಹೇಳಿದೆ ಅಲ್ವಾ, ಸಣ್ಣ ಹುಳಿ ಅಂತ. ಅದು ಯಾಕಂದರೆ ಇವಾಗ ನಾವು ದೊಡ್ಡ ಹುಳಿ ಇರೋ ಅಂಶನ ಆ್ಯಡ್ ಮಾಡ್ತಿತ್ತು. ಅದೇನೆಂದರೆ ಬಿಂಬಲಕಾಯಿ. ನಮ್ಮ ಕಡೆಯಲ್ಲಿ ಇದನ್ನ ಬಿಂಬಲಕಾಯಿ ಅಂತ ಕರೀತಾರೆ, ನಿಮ್ಮ ಕಡೆಯಲ್ಲಿ ಇದನ್ನು ಎಂತ ಅಂತ ಕರೀತಾರೆ ಅಂತ ಕಮೆಂಟ್ ಮಾಡಿ. ಇವಾಗ ಬಿಂಬಲಕಾಯಿ, ಏಡಿ, ಆಮೇಲೆ ಟೊಮೆಟೊ, ಈರುಳ್ಳಿ ಇದನ್ನು ಇಷ್ಟನ್ನು ಹಾಕ್ಕೊಂಡು ಬಾಯ್ಲ್ ಮಾಡಿ. ಹಾಗೆ ಇದಕ್ಕೆ ಸ್ವಲ್ಪ ಬಾಯ್ಲ್ ಆಗ್ತಿದ್ದಂತೆ ನೀವು ಆಲ್ರೆಡಿ ಗ್ರೈಂಡ್ ಮಾಡಿ ಇಟ್ಟಿದ್ರಲ್ವ ಪೌಡರ್, ಅದನ್ನು ಇದಕ್ಕೆ ಆ್ಯಡ್ ಮಾಡಿ. ಇವಾಗ ಅದೆರಡು ಒಟ್ಟಿಗೆ ಬಾಯ್ಲ್ ಆಗುತ್ತೆ. ಇದನ್ನು ನೀವು ಒಂದು 10 to 15 minutes ನೀಟಾಗಿ ಬಾಯ್ಲ್ ಮಾಡಿ. ಯಾಕಂದರೆ ಜಾರಿ ಅಲ್ವಾ, ಅದು ಬೇಯಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅದಕ್ಕೋಸ್ಕರ ನೀಟಾಗಿ ಇದನ್ನು ಒಂದು 10ರಿಂದ 15 ನಿಮಿಷ ಕುದಿಲಿಕ್ಕೆ ಬಿಟ್ಟು ಒಂದು ಪಾತ್ರನ ಮುಚ್ಚಿಡಿ. ವಾವ್, ನೀವು ಆವಾಗಲಿಂದ ವೆಯ್ಟ್ ಮಾಡ್ತಿರೋ ಜಾರಿ ಸುಕ್ಕ ರೆಡಿ ಆಯ್ತು ಕಾಣಿ. ಎಷ್ಟು ಕಲರ್ಫುಲ್ ಆಯ್ತು ಬರುತ್ತಲ್ಲ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ. ಎಂಥ ವಿಷಯ ಅಂದರೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತಂದರೆ ಬಿಂಬಲಕಾಯಿ. ಬಿಂಬಲಕಾಯಿ ಮತ್ತು ಜಾರಿಗಾಗುವಂಥ ಕಾಂಬಿನೇಷನ್ ಎಲ್ಲೂ ಇಲ್ಲ ಆಯಿತಾ. ಹೇಳಿ ಮಾಡಿಸಿದಂಥ ಜೋಡಿ ಸಿಗೋದಂದರೆ ಬಿಂಬಲಕಾಯಿ ಮತ್ತು ಜಾರಿ ಮಾತ್ರ. ಜಾರಿ ಸುಕ್ಕ ready to eat. Thanks for watching. Thank you.